ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ. ಯುಗಾದಿ ಅಮಾವಾಸ್ಯೆ ದಿನ ಮಾಡ್ತಿರೋವಂತಹ ವ್ಲಾಗ್ ಇದು. ಸೊ ಮಾರ್ನಿಂಗ್ ಇದ್ದು ಇವಾಗ ಹೊರಗೆ ಕಸ ಗುಡಿಸಿ ಒರೆಸಿ ಈಗ ಒಂದು ಸಿಂಪಲ್ ರಂಗೋಲಿ ಹಾಕೋನು, ಬಾಗಿಲು ಮುಂದೆ ಒಂದು ಕಲರ್ಫುಲ್ ರಂಗೋಲಿ ಹಾಕೋಣ ಅಂತೇಳಿ ಹಾಕಕ್ಕಂತೀನಿ. ಬಟ್ ಏನಂದ್ರೆ ಕಲರ್ಸನ ಇಲ್ಲ, ಒಂದು ಮೂರ್ನಾಲ್ಕು ಅದಾವು. ಅನ್ವಿತ ಎಲ್ಲ ಖಾಲಿ ಮಾಡ್ಯಾಳ, ಅದಾವೋ ಇಲ್ಲೋ ಅಂಥೇಳಿ ಚೆಕ್ ಮಾಡಿ ನೋಡಿದೆ, ಒಂದು ಮೂರ್ನಾಲ್ಕು ಇದ್ದು. ವೈಟ್ ರಂಗೋಲಿ ಬೇರೆ ಖಾಲಿ ಆಗಿತ್ತು. ಏನು ಮಾಡೋದು ಅಂಥೇಳಿ ಒಂದು 2 ನಿಮಿಷ ಯೋಚನೆ ಮಾಡಿದೆ. ಸೊ ಇದ್ದಿದ್ದ ರಂಗೋಲಿ ಪುಡಿಯಲ್ಲೇ ಕಲರ್ ಹಾಕಿದ್ರೆ ಆಯಿತು ಅಂತೇಳಿ. ಹಬ್ಬ ಇತ್ತಲ್ಲ, ಸೊ ರಂಗೋಲಿ ಹಂಗೆ ಡೈಲಿ ಹೆಂಗೆ ಹಾಕ್ತೀವೋ ಹಂಗೆ ಹಾಕಿದ್ರೆ ಹಾಗೇನೋ ಸ್ಪೆಷಲ್ ಏನೋ ಅನ್ಸಂಗನ ಇಲ್ಲ, ಹಬ್ಬದ ಫೀಲ ಬರಂಗಿಲ್ಲ. ಬಾಗಿಲು ಮುಂದೆ ಒಂದು ಕಲರ್ಫುಲ್ ರಂಗೋಲಿ ಇದ್ರನ ಒಂದು ಹಬ್ಬದ ಫೀಲ್ ಬರ್ತೈತಿ, ಒಂದು ಹಬ್ಬದ ಕಳೆ ಬರ್ತೈತಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಈಗ ಒಂದು ಸಿಂಪಲಾಗಿ ರಂಗೋಲಿ ಹಾಕೋಣ ಅಂತೇಳಿ ಹಾಕಕ್ಕಂತೀನಿ. ವ್ಲಾಗ್ನ ಪೂರ್ತಿ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನೋಡ್ತಾ ಇರ್ಬೋದು, ಈಗ ಆಲ್ಮೋಸ್ಟ್ ಎಲ್ಲ ರಂಗೋಲಿ ಬಿಡಿಸಿ ಕಲರನ್ನು ಹಾಕಕ್ಕಂತೀನಿ. ಮ್ಯಾಲಲ್ಲೇ ಈಗ ಹೆಡ್ಲೈನ್ ಹಾಕಕ್ಕಂತೀನಿ. ಹಬ್ಬ ಐತಲ್ಲ, ಯುಗಾದಿ ಫೆಸ್ಟಿವಲ್, ಸೊ ಹ್ಯಾಪಿ ಯುಗಾದಿ ಅಂತೇಳಿ ಹಾಕಕ್ಕಂತೀನಿ. ಸೊ ನೀವು ಎಲ್ಲ ಯುಗಾದಿ ಹಬ್ಬಕ್ಕೆ ಯಾವ ಟೈಪ್ ರಂಗೋಲಿ ಎಲ್ಲ ಹಾಕಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನಂತೂ ಇಷ್ಟು ಸಿಂಪಲಾಗಿ ಹಾಕೀನಿ ನೋಡ್ರಿ, ಯಾಕಂದ್ರೆ ಅಡುಗೆ ಮನ್ಯಾಗ ಹೆವಿ ಕೆಲಸಗಳಿರುತ್ತಲ್ಲ, ಹಬ್ಬದ ಅಡುಗೆ ಎಲ್ಲ ಮಾಡೋದು. ಸೊ ಹಾಗಾಗಿ ಒಂದು ಸಿಂಪಲ್ ರಂಗೋಲಿ ಹಾಕಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ಬೋದು. ಸೊ ನೀವೆಲ್ಲ ಹೆಂಗೆ ನಂತರ ಮನಸ್ಥಿತಿ ಇರೋರ ಅದಿರಿ ಏನ ಅಂತಂದು ಹೇಳ್ರಿ. ಇನ್ನೂ ಚೆಂದಾಗಿ ಹಾಕಬೇಕು ಅಂತೇಳಿ ಅಂದ್ಕೊಂಡೆ, ಬಟ್ ಹಾಕಕ್ಕೆ ಟೈಮೂ ಸಿಗಲಿಲ್ಲ, ಯೋಚನೆ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಹಿಂದಿನ ದಿನನೇ ಎಲ್ಲ ಯಾವ ಟೈಪ್ ರಂಗೋಲಿ ಹಾಕಬೇಕು ಏನು ಅಂಥೇಳಿ ಎಲ್ಲ ಐಡಿಯಾ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ಆಗ್ತೈತಿ. ಸೊ ಇವಾಗಂತೂ ಇಷ್ಟು ಸಿಂಪಲ್ ರಂಗೋಲಿ ಹಾಕಿನಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ವೈಟ್ ರಂಗೋಲಿ ಇಲ್ಲ ಅಂದ್ರೂ ಹಿಂಗೂ ರಂಗೋಲಿ ಹಾಕ್ಬೋದು ನೋಡ್ರಿ. ಲೈಟ್ ಗ್ರೀನ್ ಕಲರ್ ರಂಗೋಲಿನ ಯೂಸ್ ಮಾಡಿಕೊಂಡು ಹಾಕೇನಿ. ರಂಗೋಲಿ ಪುಡಿ ತರಿಸ್ಕೊಂಡು ರಂಗೋಲಿ ಹಾಕೋಷ್ಟು ಪೇಷನ್ಸ್ ಉಳ್ದಿರಲಿಲ್ಲ, ಯಾಕಂದ್ರೆ ಆಲ್ರೆಡಿ ಭಾಳ ಅಂದ್ರೆ ಭಾಳ ಲೇಟ್ ಆಗಿತ್ತು. ಮುಂಜಾನೆ ಎದ್ದ ಕೂಡಲೇ ಹೊರಗೆ ಒರೆಸಿ ಬಾಗಿಲಿಗೆ ವಿಭೂತಿ ಕುಂಕುಮ ಹಚ್ಚಿದ್ದೆ, ಬಟ್ ರಂಗೋಲಿ ಒಂದು ಹಾಕಿರಲಿಲ್ಲ. ಮೊದಲು ಅರವಿಂದ್ ಸ್ಕೂಲಿಗೆ ಕಳಿಸಿ ನೆಕ್ಸ್ಟ್ ಆಮೇಲೆ ಕಲರ್ ರಂಗೋಲಿ ಹಾಕಿದ್ರಾಯ್ತು ಅಂತೇಳಿ ಹಂಗೆ ಬಿಟ್ಟಿದ್ದೆ. ವೈಟ್ ರಂಗೋಲಿ ಒಂದು ಇರಲಿಲ್ಲ. ಸೊ ಏನು ಮಾಡೋದು ಅಂತೇಳಿ ಮೊದಲು ಅರವಿಂದ್ ಸ್ಕೂಲಿಗೆ ಕಳಿಸಿಂದನ ಕಲರ್ ರಂಗೋಲಿ ಹಾಕಿದ್ರಾಯ್ತು ಅಂತೇಳಿ ಹಾಕಲಿಲ್ಲ. ಇನ್ನು ರಂಗೋಲಿ ಹಾಕೊಂತ ಕುಂತ್ರ ಅರವಿಂದ್ ಸ್ಕೂಲ್ಗೆ ಕಳ್ಸೋಕ್ಕಾಗಲ್ಲ ಅಂತಂದು ಹಿಂಗೆ ಮಾಡಿದೆ ನೋಡ್ರಿ. ಬಾಗಿಲು ಮುಂದೆಲ್ಲ ಒರೆಸಿ ವಿಭೂತಿ ಕುಂಕುಮ ಒಂದು ಹಚ್ಚಿದ್ದೆ, ಬಟ್ ರಂಗೋಲಿ ಹಾಕಿರಲಿಲ್ಲ. ಈಗ ಅವ್ನು ಸ್ಕೂಲಿಗೆ ಹೋಗಿಂದ ಸ್ನಾನ ಮಾಡಿಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ರಂಗೋಲಿ ಹಾಕಿ ಈಗ ಕಿಚನಿಗೆ ಬಂದು ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಗ್ಯಾಸ್ ಸ್ಟವ್ನ ತೊಳ್ಕೊಂಡು ವಿಭೂತಿ ಕುಂಕುಮ ಹಚ್ಚಿ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಡೈಲಿ ಗ್ಯಾಸ್ ಸ್ಟವ್ಗೆ ವಿಭೂತಿ ಕುಂಕುಮ ಹಚ್ಚಂಗಿಲ್ಲ, ಈ ಥರ ಹಬ್ಬದ ದಿನಗಳಲ್ಲಿ ಮಾತ್ರ ಹಚ್ಚಿ ಅಡುಗೆನ ಸ್ಟಾರ್ಟ್ ಮಾಡಿರ್ತೀನಿ. ಮೊದಲು ಈಗ ಬ್ಯಾಳಿ ಕುದಿಯಕ್ಕೆ ಹಾಕಿನಿ ಹೋಳ್ಗೆ ಮಾಡಕ್ಕೆ ಅಂತೇಳಿ. ಯುಗಾದಿ ಹಬ್ಬ ಅಂತಂದ್ರೆ ಹೋಳ್ಗೆ ಇಲ್ಲ ಅಂತಂದ್ರೆ ಹೆಂಗೆ ಹೇಳ್ರಿ, ಹಬ್ಬನ ಅನ್ನಿಸ್ಕೊಳಂಗಿಲ್ಲ. ಸೊ ಫಸ್ಟು ಈಗ ಹೋಳ್ಗೆ ಮಾಡಕ್ಕೆ ಬ್ಯಾಳಿ ಕುದಿಯಕ್ಕೆ ಹಾಕಿನಿ, ಕಡ್ಲಿ ಬೇಳೆ. ನೆಕ್ಸ್ಟು ಕೋಸಂಬರಿ ಮಾಡಕ್ಕೆ ಅಂತಂದು ಹೆಸರು ಬೇಳೆನೂ ನೆನೆಸಿಟ್ಟಿನಿ. ಈಗ ಹೋಳ್ಗೆ, ಅನ್ನ, ಸಾಂಬಾರು, ಪಲ್ಯ ಈ ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋದ್ರೊಳಗೆ ಹೆಸರು ಬೇಳೆನೂ ನೆನಿತಾವು. ಲಾಸ್ಟು ಕೋಸಂಬರಿ ಮಾಡ್ಕೊತೀನಿ. ನೆಕ್ಸ್ಟ್ ಈಗ ಹಾಲು ಬ್ರೆಡ್ ತಿಂದ್ರಾಯ್ತು ಅಂಥೇಳಿ ಈಗ ತಿನ್ನಕಂತೀನಿ. ಇವತ್ತು ನಾಷ್ಟಕ್ಕೆ ಪುಳಿಯೋಗರೆ ಮಾಡಿದ್ದೆ, ಇನ್ನೂ ನಾಷ್ಟ ಮಾಡಿಲ್ಲ. ಸೊ ಹಾಲು ಬ್ರೆಡ್ ತಿಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮ್ಯಾಗ ನಾಷ್ಟ ಮಾಡಿದ್ರಾಯ್ತು ಅಂತೇಳಿ. ಕೆಲಸ ಮಾಡೋಕೆ ಎನರ್ಜಿ ಬೇಕಲ್ಲ ಫ್ರೆಂಡ್ಸು, ಹೊಟ್ಟೆಗೆ ಏನಾದರೂ ಹಾಕೊಂಡ್ರೆ ಕೆಲಸ ಮಾಡೋಕೆ ಎನರ್ಜಿ ಬರ್ತೈತಿ, ಇಲ್ಲ ಅಂತಂದ್ರೆ ಒಂಥರ ಕೈಕಾಲೆಲ್ಲ ಸೋತಂಗೆ ಆಕ್ಕವು, ಕೆಲಸನ ಮಾಡೋಕನ ಆಗಂಗಿಲ್ಲ. ಅದ್ರಾಗೂ ಹಬ್ಬದ ದಿನ ಅಂತೂ ಎಕ್ಸ್ಟ್ರಾ ಕೆಲಸಗಳಿರ್ತಾವು, ಹಬ್ಬದ ಅಡುಗೆ ಎಲ್ಲ ಮಾಡೋದು, ಪೂಜೆ ಅದು ಇದು ಅಂತೇಳಿ. ಸೊ ಇಷ್ಟೆಲ್ಲ ಕೆಲಸ ಇರ್ತಾವ ಅಂತಂದ್ರೆ ಹೊಟ್ಟೆ ಖಾಲಿ ಇಟ್ಕೊಂಡು ಕೆಲಸ ಅಂತೂ ಮಾಡೋಕ್ಕಾಗಂಗಿಲ್ಲ. ಅನ್ವಿತನೂ ಎಬ್ಸಿದೆ. ಸೊ ಆಕಿನೂ ಹಾಸಿಗೆ ಮಡ್ಸಕ್ಕಂದಿದ್ಲು, ಹಾಲು ಬ್ರೆಡು ತಿನ್ಬಾ ಅನ್ವಿತಾ ಅಂತೇಳಿ. ಸೊ ಅಷ್ಟ್ರೊಳಗೆ ಕಡ್ಲಿಬೇಳೆನೂ ಕುದ್ದು ನೋಡ್ರಿ. ಬರೋತನ ಅಲ್ಲೇ ಕಡ್ಲಿಬೇಳೆ ಕುದ್ದಿದ್ದು ಅಲ್ಲೇ ಬಿಟ್ವಿ ಅಂತಂದ್ರೆ ಫುಲ್ ಹಣ್ಣ ಬಿಡ್ತಾವು. ಸಿಟಿ ಹೊಡೆದಿಂದ ಒಂದು ಸ್ವಲ್ಪ ಕುಕ್ಕರ್ ಕೂಲ್ ಆಗಿದ ಕೂಡಲೇ ಮುಚ್ಚಳ ತೆಗೆದು ಬಿಡಬೇಕು. ಸೊ ಅವಾಗ ನಮ್ಗೆ ಕರೆಕ್ಟಾಗಿ ಹೂರ್ಣ ಆಗ್ತೈತಿ. ಓಕೆ, ಈಗ ನೋಡ್ತಾ ಇರ್ಬೋದು, ಕುದ್ದಿರುವಂತಹ ಬೇಳೆಗೆ ಬೆಲ್ಲ ಹಾಕಿ ಈಗ ಚೆನ್ನಾಗಿ ಕುದಿಸ್ಕೊಳಕಂತೀನಿ. ಸೊ ಇವಾಗ ರೆಡಿ ಆಯ್ತಿದ್ದು. ಈಗ ಸ್ವಲ್ಪ ಹೊತ್ತು ಆರಿಂದ ಹೂರ್ಣ ಮಾಡ್ಕೊಂಡು ಬಿಡ್ತೀನಿ. ಸೊ ಅಷ್ಟರೊಳಗೆ ಈಗ ಕಾಯಿಪಲ್ಯ ಎಲ್ಲ ತೆಗೆದಿಟ್ಕೊಂಡ್ರೆ ಆಯಿತು ಅಂತೇಳಿ ಎಲ್ಲ ತಕ್ಕೊಳಕಂತೀನಿ. ನಿನ್ನೆ ನೈಟನ ಹಬ್ಬಕ್ಕೆ ಏನೇನು ಬೇಕೋ ಕಾಯಿಪಲ್ಯ ಎಲ್ಲ ತರಿಸಿ ಇಟ್ಕೊಂಡಿದ್ದೆ. ಪೂಜೆಗೆ ಏನೇನು ಬೇಕೋ, ಹೂವು ಬೇಕಲ್ಲ, ಮಾವಿನ ತೋರಣ, ಬೇವಿನ ಎಲೆ ಎಲ್ಲ, ಸೊ ಅವನ್ನೆಲ್ಲ ತರಿಸ್ಕೊಂಡಿದ್ದೆ. ಎಲ್ಲ ತೆಗ್ದಿರ್ಲಿಲ್ಲ. ಸೊ ಈಗ ನೋಡ್ರಿ ತೆಗ್ಯಾಕಂತೀನಿ. ಚೆಂಡು ಹೂವನು ತೊಗೊಂಡು ಬಂದಾರ, ಇವನು ಎಲ್ಲ ಮಾವಿನ ತೋರಣ ಎಲ್ಲ ಮಾಡಬೇಕು, ಹೂವೆಲ್ಲ ಕಟ್ಟಿ ಬಾಗಿಲಿಗೆ ಫೋನ್ಸ್ ಎಲ್ಲ ಹಾಕಬೇಕು. ಓಕೆ, ಈಗ ನೆಕ್ಸ್ಟು ಹೂರ್ಣ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಬೇಳೆ ಏನು ಕುದಿಸ್ಕೊಂಡಿದ್ನಲ್ಲ ಬೆಲ್ಲ ಹಾಕಿಂದ, ಸೊ ಅದು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅಂದ್ರೆ ಫುಲ್ಲು ಆರಿಂದ ತಿಕ್ಕಬಾರ್ದು, ಒಂದು ಸ್ವಲ್ಪ ಬಟ್ಲ ಹಿಡ್ಕೊಂಡು ನಮ್ಗೆ ತಿಕ್ಕೋ ಅಷ್ಟು ಬಿಸಿ ಇರಬೇಕು. ಸೊ ಚೆನ್ನಾಗಿ ಇಳಿತೈತಿ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಹೂರ್ಣ ಆಗೈತೆ ನೋಡ್ರಿ. ಫುಲ್ಲು ಸಾಫ್ಟ್ ಆ್ಯಂಡ್ ಸಾಫ್ಟ್ ಆಗಿರ್ತೈತಿ, ಮಸ್ತ್ ಮಸ್ತ್ ಬರ್ತಾವೆ ಹೋಳ್ಗೆ ಮಾತ್ರ. ಸೊ ನಾನಂತೂ ಇವಾಗ ಈ ಥರ ಹೂರ್ಣ ಸಾನಿಗೆ ಒಳಗನ ಹೂರ್ಣ ರೆಡಿ ಮಾಡ್ಕೊತೀನಿ. ಯಾವ ಮಿಕ್ಸಿನೂ ಮಾಡ್ಕೊಳ್ಳಲ್ಲ, ಏನೂ ಇಲ್ಲ. ನಂಗಂತೂ ಈಗ ಭಾಳ ಅಂದ್ರೆ ಭಾಳ ಈಸಿ ಆಗೈತಿ ಈ ಹೂರ್ಣ ಸಾನಿಗೆ ಒಳಗೆ ಹೂರ್ಣ ಮಾಡ್ಕೊಳಕ್ಕೆ. ಮಸ್ತ್ ಬರ್ತೈತಿ, ಫುಲ್ಲು ಸಾಫ್ಟಾಗಿ ಸಣ್ಣಾಗಿ ಹೋಳ್ಗೆ ಮಾತ್ರ ಅಲ್ಟಿಮೇಟಾಗಿ ಬರ್ತಾವಂತ ಹೇಳ್ಬೋದು. ಸೊ ನೀವೆಲ್ಲ ಯಾವ ರೀತಿ ಹೂರ್ಣ ಮಾಡ್ಕೊತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಿಕ್ಸಿ ಒಳಗೆ ಮಾಡ್ತಿರೋ, ಒಳಕಲ್ ಒಳಗೆ ಹಾಕಿ ರುಬ್ತಿರೋ, ಇಲ್ಲ ನಂತರ ಹೂರ್ಣ ಸಾನಿಗೆ ಒಳಗನ ಹೂರ್ಣ ಮಾಡ್ಕೊತೀರೋ ಏನ ಅಂಥೇಳಿ. ಓಕೆ, ಈಗ ಹೋಳ್ಗೆ ಮಾಡಕ್ಕೆ ಹೂರ್ಣ ಅಂತೂ ರೆಡಿ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟು ಹಿಟ್ಟನ್ನು ನಾದಿ ಇಟ್ಕೊಂಡೆ ನೋಡ್ರಿ ಹೋಳ್ಗೆ ಮಾಡಕ್ಕಂತ. ಸೊ ಈಗ ಚೆನ್ನಾಗಿ ಹಿಟ್ಟು ನೆನೆದ್ರೊಳಗೆ ನಾವು ನಾಷ್ಟ ಮಾಡಿಬಿಡ್ತೀವಿ. ಸೊ ನಾಷ್ಟಕ್ಕೆ ಇವತ್ತು ಹೇಳಿದ್ನಲ್ಲ, ಪುಳಿಯೋಗರೆ ಮಾಡಿದ್ದೆ. ಅನ್ವಿತಾಗೂ ಈಗ ಹಾಕಿಕೊಟ್ಟು, ಸೊ ಈಗ ನಾನು ನಾಷ್ಟ ಮಾಡಕ್ಕಂತೀನಿ. ಸೊ ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಇದು ಪ್ಲಾಕ್.
ನಾಷ್ಟ ಎಲ್ಲ ಮಾಡೋದಾಗಿಂದ ನೆಕ್ಸ್ಟ್ ಈಗ ಅನ್ವಿತಾ ನೋಡ್ರಿ ಬಾಂಡೆ ತೊಳೆಯಕ್ಕಂತಾಳ. ಹೂರ್ಣ ಮಾಡ್ಕೊಂಡಿದ್ದು, ನಾಷ್ಟ ಮಾಡಿದ್ದು ಅಷ್ಟೇ ಇದು. ಸೊ ಈಗ ಸ್ವಲ್ಪ ಇದ್ದಾಗನ ಬಾಂಡೆ ತೊಳೆದ್ರೆ ನಮ್ಗೆ ಈಸಿ ಆಗ್ತೈತಿ ಅಂತೇಳಿ. ಹಬ್ಬ ಅಂದ್ರೆ ಕೇಳ್ಬೇಕಾ, ಎಷ್ಟು ಬಾಂಡೆ ಆಗ್ತಾವೋ ಅವತ್ತು ಅಂತಂದ್ರೆ. ಎಲ್ಲ ಕೆಲಸ ಮುಗುದಿಂದ ಬಾಂಡೆಗಳು ನೋಡಿದ್ರೆ ಒಂಥರ ಇರಿಟೇಟ್ ಆಗ್ತೈತಿ. ಮೊದ್ಲ ಹಬ್ಬದ ಅಡುಗೆ ಮಾಡಿ ಫುಲ್ಲು ರಗಡಾಗಿರ್ತೈತಿ, ಮತ್ತೊಂದು ಹುರು ಬಾಂಡೆ ತಿಕ್ಕೋದು ಅಂತಂದ್ರೆ.
ಒಂಥರ ಬರ್ಡನ್ ಅಂತ ಅನಿಸ್ಬಿಡ್ತೈತಿ. ಸೊ ಹಂಗೆ ಅನ್ಸೋದು ಬೇಡ ಅಂತೇಳಿ ಸ್ವಲ್ಪ ಇದ್ದಾಗನ ತೊಳೆದ್ರಾಯ್ತು ಅಂತ. ಸ್ವಲ್ಪ ಇದ್ದಾಗನ ತೊಳೆದ್ರೆ ಏನಾಗ್ತೈತಿ ಅಂತಂದ್ರೆ ಅವು ಬಾಂಡೆನೂ ಕಟಿ ಕಟಿ ಅನ್ಸಂಗಿಲ್ಲ, ಮತ್ತು ಈಸಿನೂ ಪಟ ಪಟ ಬಾಂಡೆ ತೊಳಿಬೋದು. ಹಂಗಾಗಿ ಈಗ ಅನ್ವಿತಾಗ ಬಾಂಡೆ ತೊಳೆಯಕ್ಕೆ ಹೇಳಿದೆ, ಇಷ್ಟ ಅದಾವ ತೊಳೆದು ಬಿಡು ಅಂತ. ನೆಕ್ಸ್ಟ್ ನಾನು ಸಿಂಗ ಹೊಡ್ಕೊಂಡು ಈಗ ಬದ್ನೆಕಾಯಿ ಪಲ್ಯಕ್ಕೆ ಎಲ್ಲ ಮಸಾಲೆ ರುಬ್ಕೊಂಡೆ ನೋಡ್ರಿ. ಸಿಂಗ ಒಂದು ಇರಲಿಲ್ಲ ಮನ್ಯಾಗ, ಅಯ್ಯೋ ಸಿಂಗ ಇಲ್ಲಲ್ಲ ಏನು ಮಾಡಲಿ ಅಂತೇಳಿ ಆಮ್ಯಾಗ ನೆನಪಾಯಿತು, ಅಪ್ಪ ಊರಿಂದ ಕೊಟ್ಟು ಕಳ್ಸ್ಯಾರಲ್ಲ ಸಿಂಗ ಅಂತ. ಮತ್ತು ಅವನ್ನ ಒಡ್ಕೊಂಡು ಹುರ್ಕೊಂಡು ಮಸಾಲೆ ರೆಡಿ ಮಾಡಿಕೊಂಡೆ ಬದ್ನೆಕಾಯಿ ಪಲ್ಯಕ್ಕೆ. ಈಗ ಬದ್ನೆಕಾಯಿನೂ ನೋಡ್ರಿ ಕಟ್ ಮಾಡ್ಕೊಳಕಂತೀನಿ. ಕಟ್ ಮಾಡ್ಕೊಂಡಿದ್ದನ್ನು ಆಯಿತು. ನೆಕ್ಸ್ಟ್ ಈಗ ಅದಕ್ಕೆ ಉಳ್ಳಾಗಡ್ಡಿ ಟಮಾಟೆನೂ ಎಲ್ಲ ಕಟ್ ಮಾಡಿಕೊಂಡು ಈಗ ಒಗ್ಗರಣೆ ಕೊಡಕಂತೀನಿ. ಬದ್ನೆಕಾಯಿ ಪಲ್ಯನ ಎಣ್ಗಾಯಿ ಪಲ್ಯ ರೀತಿನೂ ಮಾಡ್ತಾರೆ, ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬದ್ನೆಕಾಯಿ ಪಲ್ಯ ಮಾಡ್ತಾರೆ. ಎರಡು ರೀತಿ ಒಳಗೂ ಮಾಡ್ತಾರೆ, ಸಿಂಪಲ್ ಇದ್ರೊಳಗೆ ಮಾಡ್ತಾರೆ, ಮಸಾಲ ರುಬ್ಬಿದು ಹಾಕಿ ಮಾಡ್ತಾರೆ, ಒಂದು ಎರಡು ಮೂರು ಟೈಪ್ ಮಾಡ್ತಾರೆ ನೋಡಿರಿ. ಸೊ ನಾನು ಇವತ್ತು ಸಿಂಪಲಾಗಿ ಏನು ಮಾಡೋಕಂತಿಲ್ಲ, ಸ್ವಲ್ಪ ಕೊಬ್ಬರಿ ಎಲ್ಲ ರುಬ್ಬಿ ಹಾಕಿ ಮಾಡಿದ್ರಾಯ್ತು ಅಂತೇಳಿ ರುಬ್ಬಿ ಹಾಕಿ ಮಾಡಾಕಂತೀನಿ. ಒಂದೊಂದು ಟೈಮು ಚಲೋ ಆಗಿರ್ತೈತಿ, ಒಂದೊಂದು ಟೈಮು ಅಷ್ಟು ಟೇಸ್ಟ್ ಆಗಿರಂಗಿಲ್ಲ. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು ಕೊಬ್ಬರಿ ಎಲ್ಲ ತುರ್ಕೊಂಡೆ. ಸೊ ಈಗ ಕೊಬ್ಬರಿ ತುರ್ಕೊಂಡು ನೆಕ್ಸ್ಟ್ ಈಗ ಕಟ್ಟಿನ ಸಾಂಬಾರಿಗೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಹೋಳ್ಗೆ ಮಾಡಿರ್ತೀವಿ ಅಂತಂದ್ರೆ ಅವತ್ತಿನ ದಿನ ಅಂತೂ ಪಕ್ಕಾ ಹೋಳ್ಗೆ ಸಾಂಬಾರು ಮಾಡೇ ಮಾಡಿರ್ತೀವಿ ನಾವು ಹೆಣ್ಮಕ್ಳು ಅಲ್ವಾ. ಯಾರಿಗೆಲ್ಲ ಹೋಳ್ಗೆ ಸಾಂಬಾರು ಅಂದ್ರೆ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆ ಎಲ್ಲ ಕಟ್ಟಿನ ಸಾಂಬಾರು ಅಂತಂದು ಹೇಳ್ತಾರೆ, ಕೆಲವರು ಹೋಳ್ಗೆ ಸಾಂಬಾರು ಅಂತಂದು ಹೇಳ್ತಾರೆ, ಇನ್ನು ಕೆಲವರು ಒಬ್ಬಟ್ಟು ಸಾಂಬಾರು ಅಂತಂದು ಹೇಳ್ತಾರೆ. ಸೊ ನೀವು ನೋಡ್ತಿರುವಂಥ ವ್ಯೂವರ್ಸು ನೀವೇನಂತ ಅಂದು ಹೇಳ್ತೀರಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾವಂಕರ ಕಟ್ಟಿನ ಸಾಂಬಾರು ಅಂತಂದು ಹೇಳ್ತೀವಿ. ಓಕೆ, ಕಟ್ಟಿನ ಸಾಂಬಾರು ಮಾಡೋಕ್ಕಂತೂ ಎಲ್ಲ ಮಸಾಲೆ ಎಲ್ಲ ಹುರ್ಕೊಂಡು ಏನೇನು ಮಿಕ್ಸಿ ಹಾಕಬೇಕು ಅಂತೇಳಿ ಹೋಗ್ತೀನಿ, ಕರೆಂಟನ ಇಲ್ಲ. ಸೊ ಸಾಂಬಾರು ಒಂದು ಒಗ್ಗರಣೆ ಹಾಕ್ಬಿಟ್ಟಿದ್ರೆ ನೆಕ್ಸ್ಟು ಹೋಳ್ಗೆ ಮಾಡಿಬಿಡ್ತಿದ್ದೆ. ಸೊ ಕೆಲಸ ಆಕ್ಕಿತ್ತು. ಮತ್ತು ಇನ್ನೊಂದು ಬಾಗಿಲಿಗೆ ತೋರಣ ಮತ್ತು ಎಲ್ಲ ಮಾಲೆ ಎಲ್ಲ ಮಾಡಿರಲಿಲ್ಲ ಗಾಡಿಗೆಲ್ಲ. ಸೊ ಅದನ್ನಾದರೂ ಮಾಡಿದ್ರಾಯ್ತು, ಅಷ್ಟ್ರೊಳಗೆ ಕರೆಂಟ್ ಬರ್ತಾವೇನೋ ಅಂತಂದು. ಈಗ ಚೆಂಡು ಎಲ್ಲ ಪೋನ್ಸ್ಕೊಳಕಂತೀನಿ ನೋಡ್ರಿ ಗಾಡಿಗೆ ಮತ್ತು ಬಾಗಿಲಿಗೆಲ್ಲ ಹಾಕಕ್ಕೆ ಒಂದೆರಡು ಹಾರ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನು ಏನು ಕರೆಂಟ್ ಬರಲಿಲ್ಲ, ಏನು ಮಾಡೋದು ಇನ್ನು ಅಂತೇಳಿ ಹೋಳ್ಗೆಯಾರ ಮಾಡಿದ್ರಾಯ್ತು, ಅದರ ಒಂದು ಕೆಲಸ ಮುಗಿತೈತಿ ಅಂತೇಳಿ ಈಗ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಒಂದು ಮೂರನ ನಾಲ್ಕು ಹೋಳ್ಗೆ ಮಾಡಿದೆ ನೋಡ್ರಿ, ಕರೆಂಟ್ ಬಂದವು. ಮತ್ತು ಈಗ ಏನು ಮಾಡೋದು ಅಂತ ಹೋಳ್ಗೆ ಎಲ್ಲ ಮುಗಿಸಿಂದನ ಸಾರು ಮಾಡಿದ್ರಾಯ್ತು, ಕಟ್ಟಿನ ಸಾರು ಅಂತಂದು ಈಗ ಹೋಳ್ಗೆ ಮಾಡಾಕಂತೀನಿ. ಹೋಳ್ಗೆ ಮಾತ್ರ ಮಸ್ತ್ ಮಸ್ತ್ ಬರಾಕಂತವು. ನಾನು ಹೋಳ್ಗೆನ ಲಟ್ಸಿನೂ ಮಾಡ್ತೀನಿ, ತಟ್ಟಿನೂ ಮಾಡ್ತೀನಿ, ಎರಡು ರೀತಿ ಒಳಗೂ ಮಾಡ್ತೀನಿ ನೋಡ್ರಿ. ಸೊ ಒಂದು ಸ್ವಲ್ಪ ಮೊದಲು ಲಟ್ಟಿಸ್ತೀನಿ, ನೆಕ್ಸ್ಟು ಲಾಸ್ಟ್ ಎಡ್ಜಸ್ ಎಲ್ಲ ಸ್ವಲ್ಪ ದಪ್ಪ ಆಗಿರುತ್ತಲ್ಲ ಅಲ್ಲಿ ಸ್ವಲ್ಪ ಕೈ ಒಳಗೆ ತಟ್ಟಿರ್ತೀನಿ. ಸೊ ಈಗ ಒಂದು ಹೋಳ್ಗೆ ಮಾಡಿದೆ, ನೋಡ್ತಾ ಇರ್ಬೋದು, ಮಸ್ತ್ ರೌಂಡ್ ಸರ್ಕಲ್ ಆಗಿ ರೆಡಿ ಆಗೈತಿ. ಮೊದಲು ಏನು ಮಾಡಿದೆ ಅಂತಂದ್ರೆ ನಿಂತು ಮಾಡ್ತೀನಲ್ಲ ಕಾಲು ಮತ್ತು ಬ್ಯಾಕ್ ಪೇನ್ ಎಲ್ಲ ಬರುತ್ತಾ ಅಂಥೇಳಿ ಒಂದಾರು ಕನಕದೊಳಗೆ ಹೂರ್ಣನ ಫಿಲ್ ಮಾಡಿ ಇಟ್ಕೊಂಡೆ. ಸೊ ನೋಡ್ತಾ ಇರ್ಬೋದು ಸೈಡ್ ಒಳಗೆ ಇಟ್ಕೊಂಡು ನೋಡ್ರಿ, ಅಂದ್ರೆ ಪಟ ಪಟ ಅಂತೇಳಿ, ಅಂದ್ರೆ ಹೋಳ್ಗೆ ಜಲ್ದಿ ಜಲ್ದಿ ಬೇಯ್ತಾವು. ಈ ಕಡೆ ಹೋಳ್ಗೆ ಮಾಡ್ಕೊಂತ ತುಂಬಿಕೊಂಡು ಮಾಡೋದು ಅಂತ ಅಂದ್ರೆ ಲೇಟ್ ಆಕೈತಿ, ಒಂದು ಆರು ಮಾಡ್ಕೊಂಡ್ರಾಯ್ತು ಅಂತೇಳಿ. ಸೊ ಮೊದಲೇ ಆರು ಮಾಡಿಕೊಂಡು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿಕೊಂಡೆ.
ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಅವು ಸ್ವಲ್ಪ ಡ್ರೈ ಆಗಕಂತಿದ್ವು. ಸೊ ಫಾಸ್ಟ್ ಫಾಸ್ಟಾಗಿ ಮಾಡಿದೆ. ಮತ್ತು ಡ್ರೈ ಆದ್ರೆ ಹೋಳ್ಗೆ ಚಲೋನ ಬರಂಗಿಲ್ಲ, ಹರಿಯಕ್ಕೆ ಸ್ಟಾರ್ಟ್ ಆಕ್ಕವು, ಹಿಂಗೆ ಬಿರುಕು ಬಿರುಕು ಬಿಟ್ಟಂಗೆ ಆಕ್ಕವು. ಹಂಗೆ ಮಾಡ್ಕೊಂತನ ಸೈಡ್ ಇನ್ನೊಂದು ಇನ್ನೊಂದು ರೆಡಿ ಮಾಡ್ಕೊಳಕಂತಿದ್ದೆ. ಆ್ಯಂಡ್ ನಾನು ಕನಕದೊಳಗೆ ಹೂರ್ಣನ ಹೆಂಗೆ ಫಿಲ್ ಮಾಡ್ಕೊತೀನಿ ಅಂತೇಳಿ ಹತ್ತಿರದಿಂದ ತೋರಿಸೀನಿ. ಸೊ ಒನ್ ಟೈಮ್ ತೋರ್ಸಿನಿ ಅಷ್ಟೆ, ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ, ಹೋಳಿಗೆ ಕಲಿಯೋರಿಗೆ ಅಂಥೇಳಿ. ಆಲ್ರೆಡಿ ನಾನು ಹೋಳಿಗೆನ ಯಾವ ರೀತಿ ಮಾಡ್ತೀನಿ ಅಂಥೇಳಿ ಡೀಟೇಲಾಗಿ ಶೇರ್ ಮಾಡ್ಕೊಂಡೀನಿ. ನಂದು ಇನ್ನೊಂದು ಚಾನಲ್ ಐತಲ್ಲ, ಆಲ್ರೌಂಡ್ ಪಾರ್ವತಿ ಚಾನಲು. ಸೊ ಆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಸಿಟ್ ಮಾಡಿರಿ. ಸಾಕಷ್ಟು ರೆಸಿಪೀಸ್ ಎಲ್ಲ ಹಾಕೀನಿ. ಸೊ ನಿಮ್ಮೆಲ್ಲರಿಗೂ ಯೂಸ್ ಆಗ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ಯಾರೆಲ್ಲ ಚಾನಲ್ಗೆ ವಿಸಿಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂಥೇಳಿ ಹೇಳ್ರಿ, ಕಮೆಂಟ್ ಮಾಡಿರಿ. ಅಲ್ಲೂ ಇಲ್ಲಿ ಹೆಂಗೆ ನನಗೆ ಸಪೋರ್ಟ್ ಮಾಡ್ತೀರೋ, ಸೊ ಅಲ್ಲೂ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇರಲಿ ಅಂಥೇಳಿ ಕೇಳ್ಕೊತೀನಿ. ಎಷ್ಟು ಚಲೋ ಬರಾಕತ್ತಾವ ಹೋಳ್ಗೆ ಅಂಥೇಳಿ ನೋಡ್ತಾ ಇರ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಬರಾಕಂತಾವು, ಏನೋ ಒಂದು ರೀತಿ ಖುಷಿ ಆಗಕಂತಿತ್ತು. ಸೊ ಇಷ್ಟು ಚಂದಾಗ ಹೋಳ್ಗೆ ಬರಾಕಂತಾವು ಅಂತ ಅಂದ್ರೆ ಮಾಡೋದಕ್ಕೂ ಮನಸ್ಸು ಬರ್ತೈತಿ, ಒಂದು ರೀತಿ ಹುರುಪ್ ಬರ್ತೈತಿ. ಸೊ ಸ್ಟಾರ್ಟಿಂಗನ ಹಿಂಗೆ ಹರಿಯಾಕ ಚಾಲೂ ಅದು ಅಂತ ಅಂದ್ರೆ ಮೂಡ್ ಆಫ್ ಆಗಿಬಿಡ್ತೈತಿ. ಸೊ ಹೋಳ್ಗೆ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಬರಕಂತಿದ್ದು, ಭಾಳ ಸ್ಪೀಡ್ ಅದು ಹೋಳ್ಗೆ ಮಾಡೋದು. ಏನಿಲ್ಲ ಅಂದ್ರೆ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ನಾಗೆಲ್ಲ ಹೋಳ್ಗೆ ಮಾಡೋದು ಮುಗಿಸ್ಬಿಟ್ಟೆ. ಸೊ ನೋಡ್ತಾ ಇರ್ಬೋದು, ನಾನು ಹೋಳ್ಗೆ ಭಾಳ ಸಣ್ಣ ಸಣ್ಣ ಮಾಡಂಗಿಲ್ಲ. ಸೊ ಇಷ್ಟು ಈ ಸೈಜ್ನೇ ಮಾಡ್ತೀನಿ ನೋಡ್ರಿ. ಭಾಳ ಸಣ್ಣ ಮಾಡಿ ಮಾಡಿ ರೂಢಿನ ಇಲ್ಲ ನನಗೆ, ಇಟಿಟ್ ಇಟಿಟ ಎಲ್ಲಿ ಮಾಡ್ಕೊಂತ ಕುಂದಿರ್ಲಿ ಅಂತೇಳಿ. ಸೊ ಸಣ್ಣ ಸಣ್ಣ ಮಾಡ್ಕೊಂತ ಕುಂತ್ರ ಭಾಳ ಹೊತ್ತು ಟೈಮ್ ಹಿಡಿತೈತಿ. ಸೊ ಈ ರೀತಿ ನಾ ಯಾವಾಗಲೂ ದೊಡ್ಡ ದೊಡ್ಡ ಮಾಡಿನ ರೂಢಿ. ಓಕೆ, ಇವಾಗ ಅನ್ವಿತಾ ಇಲ್ಲಿ ನೋಡ್ತಾ ಇರ್ಬೋದು ಏನು ಮಾಡಕ್ಕಂತಾಳ ಅಂತೇಳಿ. ನಾನು ಹೋಳಿಗೆ ಮಾಡಕ್ಕಂತಿದ್ದೆ. ಬಾ ಮಮ್ಮಿ, ವಿಡಿಯೋ ಮಾಡ್ಬಾ, ವಿಡಿಯೋ ಮಾಡ್ಬಾ ಅಂಥೇಳಿ ಕರಿಯಾಕಂತಾಳ ನೋಡ್ರಿ. ಸೊ ಫಸ್ಟ್ ಟೈಮ್ ಅನ್ವಿತಾ ನೋಡ್ರಿ ಹೂವು ಪೋಣ್ಸಕ್ಕಂತಾಳ, ಚೆಂಡು ಹೂವು. ಸೊ ನಾನು ಒಂದೆರಡು ಹೂವಿನ ಹಾರ ಮಾಡಿ ಬಿಟ್ಟು ಬಂದಿದ್ದೆ ಅಲ್ಲೇ. ನೆಕ್ಸ್ಟ್ ಹೋಳ್ಗೆ ಮಾಡಿಂದ ಮಾಡೋದ್ರಾಯ್ತು ಅಂತೇಳಿ. ಅಂದ್ರೆ ಬಾಗಿಲಿಗೆ ಮತ್ತು ಗಾಡಿಗೆ ಅಷ್ಟೇ, ಇನ್ನು ದೇವ್ರ ಜಗಲಿ ಮ್ಯಾಗ ಅಂಕರ ಒಂದೊಂದು ಹೂವು ಇಟ್ಬಿಡ್ತೀವಿ, ಭಾಳ ಏನು ಬೇಕಾಗೋದಿಲ್ಲ ಅಂತಂದು ಎರಡಷ್ಟೇ ಮಾಡಿದ್ದೆ. ಅಕ್ಕಿ ಪೊಣ್ಸ್ಕೊಂತ ಕುಂತಾಳ ನೋಡ್ರಿ. ಅನ್ವಿತಾ ಅಂತೂ ಇವಾಗ ಸಣ್ಣ ಪುಟ್ಟ ಹೆಲ್ಪ್ ಅಂತೂ ಮಾಡ್ತಾಳೆ ಮನೆ ಕೆಲಸದೊಳಗೆ, ಬಾಂಡೆ ತಿಕ್ಕೋದು ಮತ್ತು ಕಸ ಹೊಡಿಯೋದು ಮತ್ತು ಹಿಂಗೆ ಪೂಜೆ ಮಾಡೋದು, ಈ ರೀತಿ ಎಲ್ಲ ಹೆಲ್ಪ್ ಮಾಡ್ತಾಳೆ ಏನೋ. ಸೊ ಇಷ್ಟು ಮಾಡಿದ್ರನ ಎಷ್ಟೋ ಹೆಲ್ಪ್ ಆದಂಗೆ ಆಗ್ತೈತಿ. ಮೇನ್ ಏನಂತಂದ್ರೆ ಹಬ್ಬ ಇದ್ದಾಗ ಭಾಳ ಅಂದ್ರೆ ಭಾಳ ಭಾಂಡೆ ಬೀಳ್ತವು. ಸೊ ಅದೊಂದು ಹೆಲ್ಪ್ ಮಾಡಿ ಕೊಡ್ತಾಳೆ, ಅದ ನನಗೆ ಎಷ್ಟು ಹರ್ವಾಳ ಆಕೈತಿ. ಈಗ ನೆಕ್ಸ್ಟ್ ನಾನು ಹೋಳ್ಗೆ ಮಾಡೋಕೆ ಕಂಟಿನ್ಯೂ ಮಾಡಿದೆ ನೋಡ್ರಿ. ಆಲ್ರೆಡಿ ಹೋಳ್ಗೆ ಎಲ್ಲ ಮಾಡಿ ಮುಗೀತು. ಈಗ ಹಿಟ್ಟು ಉಳ್ದಿತ್ತು. ಸೊ ಚಪಾತಿ ಮಾಡಿದ್ರಾಯ್ತು ಅಂತೇಳಿ ಈಗ ಚಪಾತಿ ಮಾಡಾಕಂತೀನಿ. ಹೋಳ್ಗೆ ಮತ್ತು ಚಪಾತಿ ಎರಡು ಅಕ್ಕಾವ್ ನೋಡ್ರಿ. ಈ ಸತಿ ಸ್ವಲ್ಪ ಜಾಸ್ತಿ ಉಳಿತು, ಒಂದು ಅರ್ಧ ಕೆಜಿ ಮ್ಯಾಗ ಹಾಕಿದ್ದೆ ಬ್ಯಾಳಿಗೆ. ಯಾವಾಗೂ ದರ ಸತಿ ಹಾಕೋಕ್ಕಿಂತ ಈ ಸಲ ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೆ. ಸೊ ಆದ್ರೂ ಸ್ವಲ್ಪ ಕನಕ ಉಳಿತು. ನಾನು ಒಂದು ಸ್ವಲ್ಪ ಚಪಾತಿ ಮಾಡಿದ್ರಾಯ್ತು ಅಂತೇಳಿ ಸ್ವಲ್ಪ ಹಿಟ್ಟು ಜಾಸ್ತಿನ ನಾದ್ಕೊಂಡಿದ್ದೆ. ಈಗ ಚಪಾತಿ ಒಂದು ಮಾಡೀನಿ ಅಂತ ಅಂದ್ರೆ ಒಂದು 3/4% ಅಷ್ಟು ಕಿಚನ್ ಕೆಲಸ ಎಲ್ಲ ಮುಗ್ದಂಗೆ ಆಗ್ತೈತಿ. ಸಾರಿಗೆ ಒಗ್ಗರಣೆ ಹಾಕ್ಬೇಕು, ಇನ್ನು ಕೋಸಂಬರಿ ಮಾಡ್ಕೋಬೇಕು, ಸಂಡಿಗೆ ಕರ್ಕೋಬೇಕು ನೋಡ್ರಿ. ಇನ್ನು ಇಷ್ಟು ಬಾಕಿ ಐತಿ, ಇನ್ನು ದೇವ್ರ ಪೂಜೆ ಅದು ಮಾಡೋದೈತಿ.
ಓಕೆ, ಈಗ ಚಪಾತಿನೂ ಮಾಡಿದ್ದಾಯ್ತು. ಒಂದು ಚಪಾತಿ ಡಬ್ಬಿ ಒಳಗೆ ಹಾಕಿಟ್ಟೆ, ಮತ್ತು ಅವು ಶೆಕ್ಯಾಕ್ಕವು ಅಂತೇಳಿ, ಮೆತ್ತಗಿರಂಗಿಲ್ಲ ಅಂತೇಳಿ. ಮತ್ತು ಹೋಳ್ಗಿನೂ ಮಾಡೋದಾಗೈತೆ ನೋಡ್ರಿ. ಇದ್ರ ಮ್ಯಾಗ ಈಗ ಒಂದು ಬಟ್ಟೆ ಮುಚ್ಚಿ, ಪ್ಲೇಟ್ ಮುಚ್ಚಿ ಇಟ್ನಿ ಅಂತಂದ್ರೆ ಅವು ಮೆತ್ತಗ ಬಿಸಿ ಬಿಸಿ ಇರ್ತಾವು. ಸೊ ಈಗ ನೆಕ್ಸ್ಟು ಸಾರಿಗೆ ಒಗ್ಗರಣೆ ಹಾಕಕ್ಕೆ ಚಾಲು ಮಾಡಿಬಿಟ್ಟೆ ನೋಡ್ರಿ. ಕಟ್ಟಿನ ಸಾಂಬಾರು ನಾ ಹೆಂಗೆ ಮಾಡ್ತೀನಿ ಅಂಥೇಳಿ ಆಲ್ರೆಡಿ ಒನ್ ಟೈಮು ಬ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಿ. ಸಪ್ರೇಟ್ ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ. ಸೊ ರೆಸಿಪಿ ಶೂಟ್ ಮಾಡೋಷ್ಟು ಟೈಮೂ ಇಲ್ಲ ಈಗ, ಭಾಳ ಭಾಳ ಟೈಮ್ ಆಗೈತಿ. ರೆಸಿಪಿ ಶೂಟ್ ಮಾಡಿಕೊಂಡು ನಾನು ಇನ್ನೊಂದು ಚಾನಲ್ ಐತಲ್ಲ, ಸೊ ಆ ಚಾನಲ್ಗೆ ಹಾಕಬೇಕು ಅಂಥೇಳಿ ಅಂದ್ಕೊಂಡೆ. ಬಟ್ ಶೂಟ್ ಮಾಡೋಷ್ಟು ಟೈಮ್ ಸಿಗಲಿಲ್ಲ. ಡೀಟೇಲಾಗಿ ಎಲ್ಲ ಶೂಟ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡೆ. ನೆಕ್ಸ್ಟ್ ಈಗ ಕೋಸಂಬರಿ ಮಾಡೋಕೆ ಅಂಥೇಳಿ ಸೌತೆಕಾಯಿ, ಕ್ಯಾರೆಟು ಎಲ್ಲ ತುರ್ಕೊಳಕಂತೀನಿ. ಸೊ ನೋಡ್ತಾ ಇರ್ಬೋದು, ಕೋಸಂಬರಿ ಮಾಡಕ್ಕೆ ಅಂಥೇಳಿ ಮುಂಜಾನೆ ಹೆಸರುಬೇಳೆ ನೆನೆಸಿಟ್ಟಿದ್ನಲ್ಲ, ಸೊ ಅದ್ರೊಳಗೆ ಹಾಫ್ ಹೆಸರುಬೇಳೆನ ಮಿಕ್ಸಿ ಮಾಡಿಕೊಂಡೆ. ಅದ್ರ ಜೊತೆಗೇನೆ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡೆ. ಒಂದು ಟೂ ಟೈಮ್, ತ್ರೀ ಟೈಮ್ ಅಷ್ಟೇ ಗಿರ್ ಅನ್ಸ್ಕೊಂಡ್ ಬರೋದು. ಭಾಳ ನುಣ್ಣು ಪೇಸ್ಟ್ ರೀತಿ ಮಾಡುವಂಗಿಲ್ಲ. ಸೊ ಹಾಕಿ ಕೈಲೇನ ಎಲ್ಲ ಮಿಕ್ಸ್ ಮಾಡ್ಕೊಳಕಂತೀನಿ. ಕೈಲೇನ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಆಕೈತಿ. ಹಿಂಗೆ ಚಮಚೆಯಲ್ಲಿ ಮಿಕ್ಸ್ ಮಾಡ್ಕೊಂತ ಕುಂತ್ರ ಚಲೋನ ಅನ್ಸಂಗಿಲ್ಲ ಅದು, ರುಚಿನ ಆಗಂಗಿಲ್ಲ. ಹಾಗಾಗಿ ಕಲ್ಸ್ಕೊಂಡೆ. ಸೊ ಈಗ ಫೈನಲಿ ಕೋಸಂಬರಿನೂ ರೆಡಿ ಆಯಿತು ಮತ್ತು ಕಟ್ಟಿನ ಸಾಂಬಾರ್ನು ರೆಡಿ ಆಯಿತು ನೋಡ್ರಿ ಫ್ರೆಂಡ್ಸು. ಪಳ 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 ಕುದಿಯಾಕಂತೈತಿ ಕಟ್ಟಿನ ಸಾಂಬಾರು. ಕೊತ್ತಂಬರಿ ಒಂದು ತೊಗೊಂಬರಕ್ಕೆ ಹೇಳಿದ್ದೆ ಹಸ್ಬೆಂಡ್ಗೆ, ಬಟ್ ಕೊತ್ತಂಬರಿ ತರೋದು ಮರ್ತ ಬಿಟ್ಟಾರ ನೋಡ್ರಿ. ಸೊ ಈಗ ನೆಕ್ಸ್ಟು ಸಂಡಿಗೆನೂ ಕರ್ಕೊಂಡೆ. ಈಗ ಬಾಗಿಲಿಗೆ ಚೆಂಡು ಹೂವಿನ ಮಾಲೆನೂ ಹಾಕಿದೆ, ಬಾಗಿಲು ತೋರಣನೂ ಹಾಕಿದೆ. ಕಿಚನ್ಗೆ ಒಂದು ಹಾಕೀನಿ ಮತ್ತು ಮೇನ್ ಡೋರ್ಗೆ ಒಂದು ಹಾಕೀನಿ ಅಷ್ಟ. ಸೊ ಇದಿಷ್ಟು ಕೆಲಸ ಮುಗಿಸೋದ್ರೊಳಗೆ ಅರವಿಂದ್ ಸ್ಕೂಲಿಂದ ಬಂದ. ಅರವಿಂದ್ ಸ್ಕೂಲಿಂದ ಬರೋದ್ರೊಳಗೆ ನಂದು ಕಿಚನ್ ಕೆಲಸ ಕಂಪ್ಲೀಟ್, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂಥೇಳಿ ಅಂದ್ಕೊಂಡೆ. ಸೊ ಆ ಟಾರ್ಗೆಟ್ ರೀಚ್ ಮಾಡಿದೆ ನೋಡ್ರಿ. ಸೊ ಈಗ ಅನ್ವಿತಾ ಮತ್ತು ಅರವಿಂದ್ ಇಬ್ರು ಕೂಡಿ ಪೂಜೆ ಮಾಡಕ್ಕಂತಾರ, ಅಕ್ಕನು ತಮ್ಮನು ಕೂಡಿ. ವಾವ್, ಸೂಪರ್ ಹತ್ತ. ಅರ್ಶಿನ ಕುಂಕುಮ ಹಚ್ಚ. ಇಲ್ಲಿ ನೋಡ್ರಿ, ಅರ್ವಿನ ತನ್ನ ಸೈಕಲ್ ಪೂಜೆ ಮಾಡ್ಕೊಳಕಂತಾನ. ತನ್ನ ಸೈಕಲಿಗೆ ಹೂವ ಮಾಡ್ಕೊಂಡಾನ, ಹೂವ ಹಾಕೊಂಡಾನ ಗುಂಡನ.
ನನಗ್ ಮಾತ್ರ.
ತಾನ ತಗೊಂಬಂದ್ ಹಾಕೊಂಡಾನ ನೋಡ್ರಿ, ಹೆಂಗ್ ಹಾಕೊಂಡಿದ್ದಾನ. ಫೋನ್ ಸಿಟ್ಟಿದ್ದು.
ಆದ್ರ ನನ್ನ ಸೈಕಲ್ ಮಾತ್ರ ಹಾಕ್ತೀನಿ.
ತನ್ನ ಸೈಕಲ್ ಮಾತ್ರ ಹಾಕೊಂಡಾನ, ತನ್ನ ಅಕ್ಕನ ಸೈಕಲಿಗೆ ಹಾಕಿಲ್ಲ. ಹಚ್ಚಿದಿ ಅರ್ಶಿನ ಕುಂಕುಮ?
ಈ ಬತ್ತಿ ಹಚ್ಚಿಲ್ಲ.
ಇವಕ್ಕೂ ಹಚ್ಚ. ಪಪ್ಪನ ಸೈಕಲಿಗೆ, ಮಾಮನ ಸೈಕಲಿಗೆ, ಅಕ್ಕನ ಸೈಕಲಿಗೆ. ಮೊದಲು ಜಗಲಿ ಮುಂದೆಲ್ಲ ಪೂಜೆಗೆ ಅನ್ವಿತಾ ರೆಡಿ ಮಾಡ್ಕೊಂಡಿದ್ಲು. ಎಲ್ಲ ಒರೆಸಿ ಹೂವು ಎಲ್ಲ ಇಟ್ಟಿದ್ಲು. ಎಲ್ಲ ಫೋಟೋಕ್ಕೂ ನಾನು ಹೋಳಿಗೆ ಮಾಡಬೇಕಾದ್ರೆ ನಾ ಹೇಳಿದ್ದೆ. ಸೊ ಅರವಿಂದ್ ಸ್ಕೂಲಿಂದ ಬಂದಿಂದ ಸೈಕಲು, ಬೈಕು ಎಲ್ಲ ಒರೆಸಿ, ವಿಭೂತಿ ಕುಂಕುಮ ಹಚ್ಚಿ ಈಗ ಎಡಿ ಹಿಡ್ಯಾಕಂತ
ಈಗ ತಾ ಮಾಡ್ತಾನಂತ ನೋಡ್ರಿ. ಕೆಳಗೆ ಬೆಳಗ್ ಹೊಸ್ಲಿ.
ಪ್ಲೇಟ್ ಗಟ್ಟಿಗಿಡ್ಕೊ ಅರ್ವಿನ, ಎಡಿದು. ಹಿಂಗಿಂದ ಬೆಳಗ್ಬಾರ್ದ, ಹಿಂಗಿಂದ ಹೋಗ್ಬೇಕು. ರೈಟ್ ಸೈಡಿಂದ ಲೆಫ್ಟ್ ಬರ್ಬೇಕು. ಹಂಗ ನೆನಪಿಟ್ಕೋ ಏನ? ಹಂಗ ನೋಡು. ಗುಡ್ ಬಾಯ್. ಈ ರಾಟಿಗೆ. ನೋಡ್ರಿ, ನಮ್ಮ ಮಕ್ಕಳು ಪೂಜೆ ಮಾಡಕತ್ತಾರ, ಅರ್ವಿನು ಮತ್ತ ಅನ್ವಿತಾ. ನಮಸ್ಕಾರ ಮಾಡ್ಕೋರಿ. ಇಡಲ್ಲ, ಊದಿನ ಚುಚ್ಚ್ರಿ. ಒಂದ್ ಹೊರಗೆ ಚುಚ್ಚಲಿಲ್ಲ. ಇರ್ಲಿ, ಇಲ್ಲೇ ಚುಚ್ಚ ಬಿಡ್ರಿ, ಒಳಗ್ ತಗೊಂಬಂದಿರಿ. ನಮಸ್ಕಾರ ಮಾಡ್ಕೊರಿ.
ಎರಡು ಬೇರೆ ಬೇರೆ ಕಡೆ ಹಾಕಿ.
ಸೀದಾ ಚುಚ್ಚಬೇಕಿಲ್ಲ, ಕಡಿಗೆ ಬೀಳ್ತೈತಿ ತುಮ್ ಕಡಿ. ನೆಟ್ಟಗ ನಿಂದ್ರಬೇಕವು. ಎರಡು ಉದ್ದಿನ ಕಡ್ಡಿ ಒಂದ್ ಇದ್ರಾಗನ ಚುಚ್ಚ್ರಿ. ಎರಡು ಹೊಕ್ಕ ನೋಡು. ಚುಚ್ಚೋತ್ನಾಗ ಹುಷಾರ ಮತ್ತ ಎಲ್ಲಾರ ಕೈಗೆ ಕಣ್ಣಿಗೆ ಬಡ್ಸ್ಕೊಂಡ್ರಿ. ಈಗ ಕರೆಕ್ಟ್ ಚುಚ್ಚಿ ನೋಡ್ರಿ. ನಮಸ್ಕಾರ ಮಾಡ್ಕೊರಿ.
ಓಕೆ, ಫೈನಲಿ ಹಬ್ಬದ ಅಡುಗೆ ಮಾಡಿದ್ದಾಯಿತು, ಹಬ್ಬದ ಪೂಜೆ ಎಲ್ಲ ಮಾಡಿದ್ದಾಯಿತು ನೋಡ್ರಿ ಫ್ರೆಂಡ್ಸ್. ಇಷ್ಟು ಕೆಲಸ ಮಾಡಿ ಮುಗಿಸೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಫುಲ್ಲು ಹೊಟ್ಟೆ ಹಸಿವಾಗಿ ಗಿರ್ರ ಅನ್ನಕಂತೈತಿ. ಸೊ ಮಕ್ಕಳಿಗೆಲ್ಲ ಈಗ ಊಟ ಹಾಕಿ ಕೊಡಾಕಂತೀನಿ, ಎಲ್ಲ ಬಡ್ಸಾಕಂತೀನಿ ನೋಡ್ರಿ. ಅರ್ವಿನ್ ಅಂತೂ ಸ್ಕೂಲಿಂದ ಬಂದ ಕೂಡಲೇ ಹೋಳ್ಗೆ ಮಾಡಿರೋದು ನೋಡಿ ಫುಲ್ಲು ಸರ್ಪ್ರೈಸ್ ಆದ. ಯಾಕಂದ್ರೆ ಅವ ಸ್ಕೂಲಿಗೆ ಹೋಗುವಾಗ ಇವತ್ತು ಹೋಳ್ಗೆ ಮಾಡ್ತೀನಿ ಅನ್ನೋದು ಅವಾಗ ಗೊತ್ತಿರಲಿಲ್ಲಲ್ಲ. ಸೊ ಬಂದ ಕೂಡಲೇ ಫುಲ್ ಖುಷಿ ಆದ, ಮಮ್ಮಿ ಇವತ್ತು ಹೋಳ್ಗೆ ಮಾಡಿಯಾ ಅಂತೇಳಿ. ಈಗ ಹಾಕೊಡು, ನಮ್ಗೆ ಬಾಯಿ ನೀರು ಬರಕಂತೈತಿ, ಈಗ ತಿನ್ಬೇಕು ಅನ್ಸಕತೈತಿ, ಕೊಡು ಮಮ್ಮಿ ಅಂತಂದ. ಹೆಂಗಿದ್ರು ಪೂಜೆಗೆಲ್ಲ ರೆಡಿ ಮಾಡಕೊಂತಿದ್ವಲ್ಲ, ಸೊ ಪೂಜೆ ಮಾಡಿಂದ ತಿನ್ನು ಅಂತಂದು ಹೇಳ್ದೆ. ಫುಲ್ ಮಕ್ಕಳಂತೂ ಕಾಯಕಂತಾರ. ಮಕ್ಕಳಂತನ ಯಾಕ, ದೊಡ್ಡವ್ರನ್ನು ಹಬ್ಬದ ಅಡುಗೆನ ಬ್ಯಾಟಿಂಗ್ ಮಾಡಕ್ಕೆ ಕಾಯ್ತಿರ್ತಾರೆ, ಯಾವಾಗ ತಿಂದೆವು ಯಾವಾಗ ಬಿಟ್ಟೆವು ಅಂತಂದು. ಸೊ ಫೈನಲಿ ನಮ್ಮ ಪ್ಲೇಟ್ ಅಂತೂ ರೆಡಿ ಐತೆ ನೋಡ್ರಿ. ಸೊ ನಾನಂತೂ ಯುಗಾದಿ ಅಮಾವಾಸ್ಯೆಗೆ ಸೊ ಇಷ್ಟು ಡಿಶಸ್ನ ಮಾಡೀನಿ. ಹೋಳ್ಗೆ, ಚಪಾತಿ, ಕಟ್ಟಿನ ಸಾಂಬಾರು, ಸಂಡಿಗೆ, ಕೋಸಂಬರಿ, ಬದನೆಕಾಯಿ ಪಲ್ಯ. ಸೊ ಇಷ್ಟು ಸಿಂಪಲು. ನೀವು ಏನೆಲ್ಲ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯುಗಾದಿ ಅಮಾವಾಸ್ಯೆಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ 2 ದಿನ ಯುಗಾದಿ ಹಬ್ಬನ ಆಚರಿಸ್ತೀವಿ. ಒಂದು ಯುಗಾದಿ ಅಮಾವಾಸ್ಯೆ ದಿನ, ನೆಕ್ಸ್ಟ್ ಯುಗಾದಿ ಪಾಡ್ಯ ಅಂತೇಳಿ. ಸೊ 2 ದಿನ ಆಚರಿಸ್ತೀವಿ. ಯುಗಾದಿ ಅಮಾವಾಸ್ಯೆ ದಿನ ಈ ರೀತಿ ಹೋಳ್ಗೆ ಮತ್ತು ಗಾಡಿ ಎಲ್ಲ ಪೂಜೆ ಮಾಡ್ತಾರ. ಯುಗಾದಿ ಪಾಡ್ಯ ದಿನ ಏನು ಮಾಡ್ತೀವಿ ಅಂಥೇಳಿ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ನೋಡ್ರಿ, ಗೊತ್ತಾಗ್ತೈತಿ. ಸೊ ಯುಗಾದಿ ಅಮಾವಾಸ್ಯೆ ದಿನ ಅಂತೂ ಈ ರೀತಿಯಾಗಿತ್ತು. ಫುಲ್ಲು ಹಬ್ಬದ ಅಡುಗೆ ಅಂತ ಫುಲ್ಲು ಬ್ಯಾಟಿಂಗ್ ಮಾಡಿದ್ವಿ. ಊಟ ಎಲ್ಲ ಮಾಡಿಂದ ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಕಿಚನ್ ಕ್ಲೀನ್ ಆಗೋವರೆಗೂ ನನಗೆ ಒಂದು ರೀತಿ ಸಮಾಧಾನ ಆಗ್ತಿರ್ಲಿಲ್ಲ. ಊಟ ಮಾಡಿಂದ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡೆ, ಅವಾಗ ಸಮಾಧಾನ ಆಯಿತು. ಕಿಚನ್ ಕ್ಲೀನ್ ಮಾಡಿಂದ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಎನರ್ಜಿನೇ ಇರಲಿಲ್ಲ ವ್ಲಾಗ್ ಮಾಡೋಕೆ. ಸೊ ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.